ಮನವಿ, ಆತನಿಗೆ ಒಂದು ಸಣ್ಣ ಸನ್ಮಾನ ಮತ್ತೆ ಮುಂದೆ ಕಾಲೇಜ್ ಲೆವೆಲ್ನಲ್ಲೂ ಕೂಡ ಇದೆ. ಹಾಗಾಗಿ ಅವನೊಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈಶ್ವರಪ್ಪ ಸಾಹೇಬ್ರ ಹತ್ರ ಬೇಡ್ಕೊತೀನಿ.
ಅವನು ಶುಗರ್ ತಿನ್ನಂಗಿದ್ದಾನೆ. ತೋಳಮ್ಮ, ಬಹಳ ಸಂತೋಷಮ್ಮ. ತೋಳಿ, ಇದೊಂದು ಸ್ವೀಟ್ ಅವನು ಸರ್. ಅವನು ಅವನು ರ್ಯಾಂಕ್ ಬರೋದಕ್ಕೆ ಕಾರಣ ನೀವು. ಮುಂದೆ ಏ ನೋಡು ಪ್ಲೀಸ್. ಈ ಪೇಸ್ ಕಾಲೇಜಿನಿಂದ ರಾಜ್ಯ ಮಟ್ಟದ ನಾಲ್ಕನೇ ಸ್ಥಾನ ಪಡೆದು ಜಿಲ್ಲೆಗೆ ಮೊದಲನೇ ಸ್ಥಾನ ಪಡೆದಂತ ವಿದ್ಯಾರ್ಥಿ ಸಾತ್ವಿಕ್ ಕೆ. ಗ್ರಾಮೀಣ ಪ್ರದೇಶ ಸವಣೂರಿನಲ್ಲಿದ್ದ ಅವ್ರ ತಾಯಿ ಅಪರ್ಣ ಅವರು ಬಂದಿದ್ದಾರೆ, ತಂದೆ ಯೋಗೀಶ್ ಕೆ ಇದ್ದಾರೆ, ಹೊಸನಗರ ತಾಲೂಕಿನವರು. ನಿಜಕ್ಕೂ ಕೂಡ ನಮ್ಮ ಕಾಲೇಜು ರಾಜ್ಯ ಮಟ್ಟದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದು ಬರೋದಕ್ಕೆ ಅವ್ರ ಜಿಲ್ಲೆ ಮೊದಲನೇ ಸ್ಥಾನ ಪಡೆದಿರುವಂತ ಸಾತ್ವಿಕ್ಗೆ ನಾನು ಮತ್ತು ಎಲ್ಲರೂ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ಒಂದು ಭವಿಷ್ಯ ಯಶಸ್ವಿಯಾಗಲಿ ಅಂತ ಶುಭವನ್ನು ಕೋರ್ತೇನೆ.
ಮನವಿ, ಆತನಿಗೆ ಒಂದು ಸಣ್ಣ ಸನ್ಮಾನ ಮತ್ತೆ ಮುಂದೆ ಕಾಲೇಜ್ ಲೆವೆಲ್ನಲ್ಲೂ ಕೂಡ ಇದೆ. ಹಾಗಾಗಿ ಅವನೊಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈಶ್ವರಪ್ಪ ಸಾಹೇಬ್ರ ಹತ್ರ ಬೇಡ್ಕೊತೀನಿ.
ಅವನು ಶುಗರ್ ತಿನ್ನಂಗಿದ್ದಾನೆ. ತೋಳಮ್ಮ, ಬಹಳ ಸಂತೋಷಮ್ಮ. ತೋಳಿ, ಇದೊಂದು ಸ್ವೀಟ್ ಅವನು ಸರ್. ಅವನು ಅವನು ರ್ಯಾಂಕ್ ಬರೋದಕ್ಕೆ ಕಾರಣ ನೀವು. ಮುಂದೆ ಏ ನೋಡು ಪ್ಲೀಸ್. ಈ ಪೇಸ್ ಕಾಲೇಜಿನಿಂದ ರಾಜ್ಯ ಮಟ್ಟದ ನಾಲ್ಕನೇ ಸ್ಥಾನ ಪಡೆದು ಜಿಲ್ಲೆಗೆ ಮೊದಲನೇ ಸ್ಥಾನ ಪಡೆದಂತ ವಿದ್ಯಾರ್ಥಿ ಸಾತ್ವಿಕ್ ಕೆ. ಗ್ರಾಮೀಣ ಪ್ರದೇಶ ಸವಣೂರಿನಲ್ಲಿದ್ದ ಅವ್ರ ತಾಯಿ ಅಪರ್ಣ ಅವರು ಬಂದಿದ್ದಾರೆ, ತಂದೆ ಯೋಗೀಶ್ ಕೆ ಇದ್ದಾರೆ, ಹೊಸನಗರ ತಾಲೂಕಿನವರು. ನಿಜಕ್ಕೂ ಕೂಡ ನಮ್ಮ ಕಾಲೇಜು ರಾಜ್ಯ ಮಟ್ಟದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದು ಬರೋದಕ್ಕೆ ಅವ್ರ ಜಿಲ್ಲೆ ಮೊದಲನೇ ಸ್ಥಾನ ಪಡೆದಿರುವಂತ ಸಾತ್ವಿಕ್ಗೆ ನಾನು ಮತ್ತು ಎಲ್ಲರೂ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ಒಂದು ಭವಿಷ್ಯ ಯಶಸ್ವಿಯಾಗಲಿ ಅಂತ ಶುಭವನ್ನು ಕೋರ್ತೇನೆ.